ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ದೇವೇಗೌಡರ ಕುಟುಂಬಕ್ಕೆ ನಿಜಕ್ಕೂ ಅಗ್ನಿ ಪರೀಕ್ಷೆ. ಚಾಣಕ್ಯತನದ ರಾಜಕೀಯ ಮಾಡ್ತಾ ಈ ಇಳಿ ವಯಸ್ಸಿನಲ್ಲೂ ಸ್ವಲ್ಪನೂ ಆಸಕ್ತಿ ಕಳ್ಕೊಳ್ಳದೆ ಮುಂದಿನ ಪ್ರಧಾನಿಯಾಗುವ ಬಯಕೆಯನ್ನ ಬಗಲಲ್ಲೇ ಇಟ್ಕೊಂಡಿರುವ ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡರ ಲೆಕ್ಕಾಚಾರಗಳೆಲ್ಲವೂ ತಲೆಕೆಳಗಾದಂತೆ ಕಾಣಿಸ್ತಾ ಇದೆ. ಮೊಮ್ಮಕ್ಕಳಿಬ್ಬರನ್ನ ಸಂಸತ್ ಮೆಟ್ಟಿಲು ಹತ್ತಿಸುವ ಆಕಾಂಕ್ಷೆಗೆ ಮೈತ್ರಿ ಪಕ್ಷದವರು, ವಿರೋಧ ಪಕ್ಷದವರು ತಣ್ಣೀರೆರಚೋ ಎಲ್ಲಾ ಲಕ್ಷಣಗಳು ಕಂಡು ಬರ್ತಾ ಇವೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭನೇ ಇವತ್ತಿನ ಲೋಕಸಭೆಯ ತಂತ್ರವನ್ನ ಬಚ್ಚಿಟ್ಕೊಂಡಿದ್ರು. ರಾಜ್ಯ ರಾಜಕಾರಣದಲ್ಲಿ ತಮ್ಮ ಮಕ್ಕಳು ಸೊಸೆಯಂದ್ರು ಇರೋದ್ರಿಂದ ಮೊಮ್ಮಕ್ಕಳನ್ನ ಸಂಸತ್ಗೆ ಕೊಂಡೊಯ್ಯುವ ಮತ್ತೆ ಅವಕಾಶ ಸಿಕ್ಕರೆ ತಾನು ಪ್ರಧಾನಿಯಾಗುವ ದುರಾಲೋಚನೆಯನ್ನ ಅಲ್ಲಲ್ಲ ದೂರಾಲೋಚನೆಯನ್ನ ಇಟ್ಕೊಂಡಿದ್ರು. ಹೀಗಾಗಿ ಮೊಮ್ಮಗ ಪ್ರಜ್ವಲ್ ರೇವಣ್ಣ ವಿಧಾನಸಭೆಗೆ ಸ್ಪರ್ಧಿಸುವ ಇಂಗಿತವನ್ನ ವ್ಯಕ್ತಪಡಿಸಿದಾಗ್ಲೂ ಅದಕ್ಕೆ ಸೊಪ್ಪು ಹಾಕಿರ್ಲಿಲ್ಲ. ಅದಾದ್ಮೇಲೆ ರಾಜ್ಯದಲ್ಲಿ ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲಂತೂ ತನ್ನ ಮೊಮ್ಮಕ್ಕಳ ಸಂಸತ್ ಪ್ರವೇಶದ ಹಾದಿ ಸುಗಮವಾಯಿತು ಅನ್ನೋ ಖುಷಿಯಲ್ಲಿದ್ರು. ರಾಜಕೀಯವಾಗಿ ರೇವಣ್ಣ ಅವರ ಮಗ ಪ್ರಜ್ವಲ್ ಆಸಕ್ತಿ ಇತ್ತು, ಆದ್ರೆ ನಿಖಿಲ್ಗೆ ಅಷ್ಟೊಂದಿರ್ಲಿಲ್ಲ. ಹೀಗಿದ್ರೂ ಹೇಗಾದ್ರೂ ಮಾಡಿ ರಾಜಕೀಯಕ್ಕೆ ಎಳೆದು ತರಲೇಬೇಕು ಅನ್ನೋ ಹಠಕ್ಕೆ ಬಿದ್ದ ದೇವೇಗೌಡರು ವಿಧಾನಸಭೆ ಚುನಾವಣೆ ಕಳೆದ ಬಳಿಕ ದಿನದಿಂದಲೇ ತಮ್ಮ ಮೊಮ್ಮಕ್ಕಳಿಗೆ ರಾಜಕೀಯವಾಗಿ ಪೂರಕ ವಾತಾವರಣ ನಿರ್ಮಾಣವಾಗುವಂತೆ ನೋಡ್ಕೊಂಡ್ರು. ರೈತರ ಗಮನ ಸೆಳೆಯುವ ಸಲುವಾಗಿ ಮಂಡ್ಯದಲ್ಲಿ ನಾಟಿ ಕೊಯ್ಲು ಅನ್ನುವಂತಹ ಕಾರ್ಯಕ್ರಮಗಳನ್ನ ಮಾಡಿದ್ರು. ನಿಖಿಲ್ಗಾಗಿ ಸಿನಿಮಾ ಮಾಡಿ ರೈತನ ಮಕ್ಕಳು ಅನ್ನುವಂತೆ ಬಿಂಬಿಸಿದ್ರು. ಅಷ್ಟೇ ಅಲ್ಲ, ಅದನ್ನ ಬಲವಂತವಾಗಿ ಜನಕ್ಕೆ ತೋರಿಸಿದ್ರು. ಯಾವಾಗ ನಿಖಿಲ್ ಮಂಡ್ಯದ ಜೆಡಿಎಸ್ ಕಾರ್ಯಕರ್ತರ ನಡುವೆ ಕಾಣಿಸಿಕೊಳ್ಳೋಕೆ ಶುರುವಾದ್ರೋ ಆಗ್ಲೇ ಜನಕ್ಕೆ ಅರ್ಥ ಆಯ್ತು ಇದೆಲ್ಲಾನು ಮುಂದಿನ ಲೋಕಸಭಾ ಚುನಾವಣೆಗೆ ತಯಾರಿ ಅನ್ನೋದು. ಅವತ್ತಿನ ಪರಿಸ್ಥಿತಿನೂ ಹಾಗೆ ಇತ್ತು. ಮಂಡ್ಯ ಲೋಕಸಭಾ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲ ಕೊಟ್ಟದ್ರಿಂದ ಜೆಡಿಎಸ್ನ ಅಭ್ಯರ್ಥಿ ಶಿವರಾಮೇಗೌಡರು ಗೆಲುವನ್ನ ಸಾಧಿಸಿದ್ರು. ಅದಾಗ್ಲೇ ಅಂಬರೀಶ್ ಅವರು ರಾಜಕೀಯದಿಂದ ದೂರ ಸರಿದಿದ್ರು. ಹೀಗಾಗಿ ಜೆಡಿಎಸ್ನ ಭದ್ರಕೋಟೆಯಲ್ಲಿ ನಿಖಿಲ್ ಸುಲಭವಾಗಿ ಗೆಲುವು ಸಾಧಿಸ್ತಾರೆ ಅನ್ನೋ ಖುಷಿಯಲ್ಲೇ ದೇವೇಗೌಡರ ಕುಟುಂಬ ಇತ್ತು. ಮುಖ್ಯಮಂತ್ರಿ ಕುಮಾರಸ್ವಾಮಿ ಪ್ರತಿಯೊಂದು ನಡೆಯನ್ನು ತನ್ನ ಪುತ್ರನಿಗೆ ರಾಜಕೀಯವಾಗಿ ಅನುಕೂಲವಾಗಿರುವಂತೆ ನೋಡ್ಕೊಂಡ್ರು. ಈ ನಡುವೆ ಅಂಬರೀಶ್ ಅವರು ನಿಧನರಾದ್ರು. ಅವರ ಅಂತ್ಯಕ್ರಿಯೆಯನ್ನ ತಾವೇ ಮುಂದೆ ನಿಂತು ಮಾಡಿಸಿದ್ರು. ಇವತ್ತಿನ ಅವರ ಒಂದು ಹೇಳಿಕೆಯನ್ನ ಗಮನಿಸಿದ್ರೆ ಅವತ್ತು ಅವರು ಅಷ್ಟು ಕಾಳಜಿ ವಹಿಸಿದ್ದು ಕೂಡ ರಾಜಕೀಯ ಲಾಭಕ್ಕಾಗಿ ಅನ್ನೋದು ಗೊತ್ತಾಗ್ತಿದೆ. ಅಂಬರೀಶ್ ಅವರ ಕುಟುಂಬ ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರಲ್ಲ ಅನ್ನೋ ನಂಬಿಕೆ ದೇವೇಗೌಡರ ಕುಟುಂಬದಾಗಿತ್ತು. ಹೀಗಾಗಿನೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ತೇಟ್ ರಾಜಕಾರಣಿಯ ಗೆಟಪ್ನಲ್ಲಿ ಕಾಣಿಸ್ಕೊಳ್ತಾ ಇದ್ರು. ದೇವೇಗೌಡರ ಕುಟುಂಬದ ಬಗ್ಗೆ ಸದಾ ವಿರೋಧವನ್ನೇ ಮಾಡಿಕೊಂಡು ಬಂದದ್ದ ಹಾಸನದ ಮಾಜಿ ಸಚಿವ ಎ ಮಂಜು ಮೊದಲ ಬಾರಿಗೆ ಅಂಬರೀಶ್ ಅವರ ಮಗ ಅಭಿಷೇಕ್ ರಾಜಕೀಯಕ್ಕೆ ಬರಲಿ, ಮಂಡ್ಯದಿಂದ ಸ್ಪರ್ಧಿಸ್ಲಿ ಅನ್ನೋ ಹೇಳಿಕೆ ಕೊಡೋ ಮೂಲಕ ರಾಜಕೀಯದ ಕಿಡಿ ಹೊತ್ತಿಸೇ ಬಿಟ್ರು. ಅದಾದ್ಮೇಲೆ ಅಂಬರೀಶ್ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರಿಗೂ ಇದು ಸರಿ ಅನ್ನಿಸ್ತು. ಹಾಗಾಗಿ ಅವರು ಸುಮಲತಾ ಅವರು ರಾಜಕೀಯಕ್ಕೆ ಬರಬೇಕು ಅಂತ ಒತ್ತಾಯ ಮಾಡೋಕ್ ಶುರು ಮಾಡಿದ್ರು. ಅದರ ಪರಿಣಾಮ ಇವತ್ತು ಸುಮಲತಾ ಅಂಬರೀಶ್ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತಾಗಿದೆ. ಯಾವಾಗ ಸುಮಲತಾ ಅವರು ರಾಜಕೀಯಕ್ಕೆ ಬರುವ ಇಂಗಿತವನ್ನ ವ್ಯಕ್ತಪಡಿಸಿದ್ರೋ ದೇವೇಗೌಡರ ಕುಟುಂಬ ಕಂಪಿಸಿ ಹೋಯಿತು. ಸ್ವತಃ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರೇ ಸುಮಲತಾ ಅವರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸೋಕ್ ಶುರು ಮಾಡಿದ್ರು. ಇದೀಗ ಸುಮಲತಾ ಅವರ ಬೆನ್ನಿಗೆ ಕಾಂಗ್ರೆಸ್, ಬಿಜೆಪಿ ನಾಯಕರು ಸೇರಿದಂತೆ ಚಿತ್ರರಂಗದ ಹಲವರು ನಿಂತಿರೋದು ನೋಡಿದ್ಮೇಲೆ ತಮ್ಮ ಲೆಕ್ಕಾಚಾರ ಎಲ್ಲವೂ ಉಲ್ಟಾ ಆಗ್ತಿರುವ ಬಗ್ಗೆ ಅರ್ಥ ಆಗ್ತಾ ಇದೆ. ಹೀಗಾಗಿ ಗೆಲುವು ಅಷ್ಟೊಂದು ಸುಲಭ ಅಲ್ಲ ಅನ್ನೋದು ಮನದಟ್ಟಾಗ್ತದೆ. ಮಂಡ್ಯದ ಕತೆ ಹೀಗಾದ್ರೆ ಆ ಕಡೆ ಹಾಸನದಲ್ಲಿ ಕಾಂಗ್ರೆಸ್ನ ಪ್ರಭಾವಿ ನಾಯಕನಾಗಿದ್ದ ಎ ಮಂಜು ಬಿಜೆಪಿಯ ಪಾಳ್ಯಕ್ಕೆ ಹೋಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಸಮರ ಸಾರಿದ್ದಾರೆ. ಎ ಮಂಜು ಮೊದಲಿನಿಂದಾನೂ ದೇವೇಗೌಡರ ಕುಟುಂಬವನ್ನ ದ್ವೇಷಿಸ್ತಾನೆ ಬಂದವರು. ಅಷ್ಟೇ ಅಲ್ಲ, ದೇವೇಗೌಡರ ವಿರುದ್ಧ ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸುವಲ್ಲೂ ಕೂಡ ಶ್ರಮಿಸಿದವರು. ಜೊತೆಗೆ ಹಾಸನದಲ್ಲಿ ತಳಮಟ್ಟದ ಕಾಂಗ್ರೆಸ್ಸಿಗರು ಮಾನಸಿಕವಾಗಿ ಜೆಡಿಎಸ್ನೊಂದಿಗೆ ಹೋಗೋಕೆ ತಯಾರಿಲ್ಲ. ಹೀಗಾಗಿ ಅವರು ಎ ಮಂಜು ಅವ್ರಿಗೆ ಹಿಂಬಾಗಲಿನಿಂದ ಬೆಂಬಲ ಕೊಟ್ಟರು ಅಚ್ಚರಿ ಪಡಬೇಕಿಲ್ಲ. ಈ ನಡುವೆ ಎ ಮಂಜು ಕಮಲ ಮೂಡಿದ ವಿಚಾರ ತಿಳಿತಾ ಇದ್ದಂತೆ ಪ್ರಜ್ವಲ್ ಅವರು ದೇವೇಗೌಡ್ರೆ ಹಾಸನದಿಂದ ಸ್ಪರ್ಧಿಸಲಿ ಅನ್ನುವಂತಹ ಹೇಳಿಕೆ ಕೊಡ್ತಿದ್ದಾರೆ. ಈ ಕಡೆ ದೇವೇಗೌಡರು ಕೂಡ ಸದ್ಯದ ಮಟ್ಟಿಗೆ ಯಾವ ಕ್ಷೇತ್ರದಿಂದ ಸ್ಪರ್ಧಿಸೋದು ಅನ್ನೋ ಒಂದು ಗೊಂದಲದಲ್ಲಿದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದಾನ, ತುಮಕೂರು ಕ್ಷೇತ್ರದಿಂದಾನ, ಹೀಗೆ ತಡ್ಕಾಡ್ತಿದ್ದಾರೆ. ಇಲ್ಲಿ ತನಕ ತನ್ನ ರಾಜಕೀಯ ವಿರೋಧಿಗಳನ್ನೆಲ್ಲ ಮುಗಿಸ್ತಾನೆ ಬಂದಿದ್ದ ದೇವೇಗೌಡರಿಗೆ ಈ ಬಾರಿಯ ಚುನಾವಣೆ ಅಷ್ಟು ಸುಲಭವಾಗಿಲ್ಲ. ಹಾಗಾದ್ರೆ ಗೌಡ್ರು ಏನ್ ಮಾಡಬಹುದು? ಒಂದು ಕಾಲದಲ್ಲಿ ತಮ್ಮ ಪಕ್ಷದಲ್ಲಿ ಪ್ರಭಾವಿ ನಾಯಕರಾಗಿದ್ದ ಹಾಗೆ ಆಪ್ತರೂ ಆಗಿದ್ದ ತುಮಕೂರಿನ ಮುದ್ದಹನುಮೇಗೌಡರು ಕಳೆದ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ತಲೆ ಮೇಲಿದ್ದ ತೆನೆ ಇಳಿಸಿ ಕೈ ಸೇರಿ ಗೆಲುವನ್ನ ಸಾಧಿಸಿದ್ರು. ಆ ನೋವು ದೇವೇಗೌಡರನ್ನ ಕಾಡ್ತಾನೆ ಇತ್ತು. ಆದ್ರೆ ಈ ಬಾರಿ ತಾವೇ ಆ ಕ್ಷೇತ್ರವನ್ನ ಕಸಿದುಕೊಳ್ಳೋ ಮೂಲಕ ಮುದ್ದಹನುಮೇಗೌಡರನ್ನ ಖಾಲಿ ಕೈ ಮಾಡಿ ಕೂರಿಸಿದ್ದಾರೆ. ಒಂದು ವೇಳೆ ತುಮಕೂರಿನಿಂದ ಸ್ಪರ್ಧಿಸದ್ದೇ ಆದ್ರೆ ಮುದ್ದಹನುಮೇಗೌಡರು ದೇವೇಗೌಡರನ್ನ ಬೆಂಬಲಿಸುವ ಮಾತೇ ಇಲ್ಲ. ಈಗಿನ ರಾಜಕೀಯ ಬೆಳವಣಿಗೆ ಮತ್ತೆ ದೇವೇಗೌಡರ ಕುಟುಂಬದ ರಾಜಕೀಯದ ಸುತ್ತ ಹಾಗೇ ಸುಮ್ನೆ ಕಣ್ಹಾಯಿಸಿ ನೋಡಿದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆ ದೇವೇಗೌಡರ ಕುಟುಂಬಕ್ಕೆ ಕಬ್ಬಿಣದ ಕಡ್ಲೆಯಾಗಿ ಪರಿಣಮಿಸಲಿದೆ ಅನ್ನೋದಂತೂ ಸತ್ಯ. ಆದ್ರೆ ರಾಜಕೀಯ ಚಾಣಾಕ್ಷತನ ಹೊಂದಿರುವ ದೇವೇಗೌಡರು ಇದೆಲ್ಲವನ್ನ ಮೀರಿ ಗೆಲುವು ಪಡೆಯುವಲ್ಲಿ ತಂತ್ರ ಮಂತ್ರಗಳನ್ನ ಮಾಡದೆ ಸುಮ್ನೆ ಕೂತ್ಕೊಳ್ಳುವ ಜಾಯಮಾನ್ದವರಲ್ಲ. ಹಾಗಾದ್ರೆ ಅದೇನ್ ಮಾಡಬಹುದು? ಕಾದು ನೋಡುವ ಸರದಿ ನಮ್ ಎಲ್ಲರದ್ದು.